ಪ್ರೀತಿ ಮಾಡ್ತಾರ, ಬೈತಾರ, ಮತ ಕರ್ಕಂತಾರ, ಗೌರವಿಸ್ತಾರ. ಹಂಗಾಗಿ ನಮ್ಮ ಕ್ಷೇತ್ರ ಬಹಳ ಎಲ್ಲರೂ ಒಳ್ಳೆಯವ್ರೆ. ಆದ್ರೆ ಒಂದ್ ಸ್ವಲ್ಪ ಮನಸ್ಸು ಬದಲಾವಣೆ ಆದಾಗ ಒಂದ್ ಸ್ವಲ್ಪ ತಿಳಿ ಮಾಡ್ಕೊಂಡ್ರೆ ರಾಜಕಾರಣ ಬಹಳ ನಮ್ದು ಯಾವತ್ತು ಈ ಕ್ಷೇತ್ರದ ಗ್ರಾಮ ಪಂಚಾಯತ್ ಬಾಟಮ್ ಸ್ಟೋರಿ ನಾವು ಗೆಲ್ತೀವಿ. ಮತ್ತೆ ನಮ್ಮ ಸಂಸದರು ಗೆಲ್ತಾರ, ನಮ್ದೇ ಅಧಿಕಾರ ಬರ್ತೈತಿ. ಕಾಂಗ್ರೆಸ್ ಇವತ್ತು 9 ತಿಂಗಳು, ಇನ್ನು 3 ತಿಂಗಳು ಬೇರೆ ಇರೋದು. 12 ತಿಂಗಳ ಡಿಲಿವರಿ ಆಗ್ಲೇಬೇಕದು. ಮತ್ತೆ ಯಾಕೆ ಮತ್ತೆ ಹೆಣ್ಮಕ್ಳಿಗೆ ಸಿಗ್ತಾ ಇಲ್ಲ, ಮತ್ತೆ ಪಕ್ಷ ಸಿಗ್ತಾ. ಅದು ಟೈಮ್ ಬಂದೈತಿ, ಮತ್ತೆ ನಮ್ ಸರ್ಕಾರ ಬರ್ತೈತಿ, ನಮ್ ಕೆಲ್ಸಗಳು ಆಗ್ತಾವ ಆಗ್ಲಿ. ಇವತ್ತು ಬಹಳಷ್ಟು ನಮ್ಮ ಇದೇ ಸ್ಟೇಷನ್ ಎಷ್ಟು ಕೇಸ್ ಆಗಿ ಅಂತ ಪಟ್ಟಿ ಕೊಟ್ಟಾರ. ಇವತ್ತು ಇರೋದು PSI ಒಬ್ಬ ಚೀಫ್ ಆಫೀಸರ್ ನಮ್ಮ ಕಾರ್ಯಕರ್ತರು ಇವತ್ತು ನಾವು ಫಾರ್ಮ್ 9-3 ಕೇಳ್ಬೇಕಾದ್ರೆ ಅಲ್ಲಿ ಚೇರ್ಸ್ ಅವ್ರಿಗೆ ಕುಂತು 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 ನಮ್ಮ ಕಾರ್ಯಕರ್ತರು, ನಮ್ಮ ಸದಸ್ಯರು ಆ ಪರಿಸ್ಥಿತಿ ಇವತ್ತು ಮಂತ್ರಿ ಮಾಡ್ಯಾರ. ಅದಕ್ಕಾಗಿ ಮುಂದಿನ ದಿನ ಯಾರು ಅಧಿಕಾರಿಗಳು ಮಾತ್ರ 3 ತಿಂಗಳು ಟೈಮ್, ಆ 4ನೇ ತಿಂಗಳಾಗ ನಮ್ಮ ಅಧಿಕಾರ ಬರ್ತೈತಿ. ನಮ್ಮ ಅಧಿಕಾರಿಗಳು ನಾವು ಆಕ್ಷೇಪ ನಿಮ್ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ಕೊಂಡು ಮಾತು ಮಾಡ್ತೀವಿ. ಪ್ರೀತಿ ಮಾಡ್ತಾರ, ಬೈತಾರ, ಮತ ಕರ್ಕಂತಾರ, ಗೌರವಿಸ್ತಾರ. ಹಂಗಾಗಿ ನಮ್ಮ ಕ್ಷೇತ್ರ ಬಹಳ ಎಲ್ಲರೂ ಒಳ್ಳೆಯವ್ರೆ. ಆದ್ರೆ ಒಂದ್ ಸ್ವಲ್ಪ ಮನಸ್ಸು ಬದಲಾವಣೆ ಆದಾಗ ಒಂದ್ ಸ್ವಲ್ಪ ತಿಳಿ ಮಾಡ್ಕೊಂಡ್ರೆ ರಾಜಕಾರಣ ಬಹಳ ನಮ್ದು ಯಾವತ್ತು ಈ ಕ್ಷೇತ್ರದ ಗ್ರಾಮ ಪಂಚಾಯತ್ ಬಾಟಮ್ ಸ್ಟೋರಿ ನಾವು ಗೆಲ್ತೀವಿ. ಮತ್ತೆ ನಮ್ಮ ಸಂಸದರು ಗೆಲ್ತಾರ, ನಮ್ದೇ ಅಧಿಕಾರ ಬರ್ತೈತಿ. ಕಾಂಗ್ರೆಸ್ ಇವತ್ತು 9 ತಿಂಗಳು, ಇನ್ನು 3 ತಿಂಗಳು ಬೇರೆ ಇರೋದು. 12 ತಿಂಗಳ ಡಿಲಿವರಿ ಆಗ್ಲೇಬೇಕದು. ಮತ್ತೆ ಯಾಕೆ ಮತ್ತೆ ಹೆಣ್ಮಕ್ಳಿಗೆ ಸಿಗ್ತಾ ಇಲ್ಲ, ಮತ್ತೆ ಪಕ್ಷ ಸಿಗ್ತಾ ಇಲ್ಲ. ಅದು ಟೈಮ್ ಬಂದೈತಿ, ಮತ್ತೆ ನಮ್ ಸರ್ಕಾರ ಬರ್ತೈತಿ, ನಮ್ ಕೆಲ್ಸಗಳು ಆಗ್ತಾವ ಆಗ್ಲಿ. ಇವತ್ತು ಬಹಳಷ್ಟು ನಮ್ಮ ಇದೇ ಸ್ಟೇಷನ್ ಎಷ್ಟು ಕೇಸ್ ಆಗಿ ಅಂತ ಪಟ್ಟಿ ಕೊಟ್ಟಾರ. ಇವತ್ತು ಇರೋದು PSI ಒಬ್ಬ ಚೀಫ್ ಆಫೀಸರ್ ನಮ್ಮ ಕಾರ್ಯಕರ್ತರು ಇವತ್ತು ನಾವು ಫಾರ್ಮ್ 9-3 ಕೇಳ್ಬೇಕಾದ್ರೆ ಅಲ್ಲಿ ಚೇರ್ಸ್ ಅವ್ರಿಗೆ ಕುಂತು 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 ನಮ್ಮ ಕಾರ್ಯಕರ್ತರು, ನಮ್ಮ ಸದಸ್ಯರು ಆ ಪರಿಸ್ಥಿತಿ ಇವತ್ತು ಮಂತ್ರಿ ಮಾಡ್ಯಾರ. ಅದಕ್ಕಾಗಿ ಮುಂದಿನ ದಿನ ಯಾರು ಅಧಿಕಾರಿಗಳು ಮಾತ್ರ 3 ತಿಂಗಳು ಟೈಮ್, ಆ 4ನೇ ತಿಂಗಳಾಗ ನಮ್ಮ ಅಧಿಕಾರ ಬರ್ತೈತಿ. ನಮ್ಮ ಅಧಿಕಾರಿಗಳು ನಾವು ಆಕ್ಷೇಪ ನಿಮ್ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ಕೊಂಡು ಮಾತು ಮಾಡ್ತೀವಿ. ಪ್ರೀತಿ ಮಾಡ್ತಾರ, ಬೈತಾರ, ಮತ ಕರ್ಕಂತಾರ, ಗೌರವಿಸ್ತಾರ. ಹಂಗಾಗಿ ನಮ್ಮ ಕ್ಷೇತ್ರ ಬಹಳ ಎಲ್ಲರೂ ಒಳ್ಳೆಯವ್ರೆ. ಆದ್ರೆ ಒಂದ್ ಸ್ವಲ್ಪ ಮನಸ್ಸು ಬದಲಾವಣೆ ಆದಾಗ ಒಂದ್ ಸ್ವಲ್ಪ ತಿಳಿ ಮಾಡ್ಕೊಂಡ್ರೆ ರಾಜಕಾರಣ ಬಹಳ ನಮ್ದು ಯಾವತ್ತು ಈ ಕ್ಷೇತ್ರದ ಗ್ರಾಮ ಪಂಚಾಯತ್ ಬಾಟಮ್ ಸ್ಟೋರಿ ನಾವು ಗೆಲ್ತೀವಿ. ಮತ್ತೆ ನಮ್ಮ ಸಂಸದರು ಗೆಲ್ತಾರ, ನಮ್ದೇ ಅಧಿಕಾರ ಬರ್ತೈತಿ. ಕಾಂಗ್ರೆಸ್ ಇವತ್ತು 9 ತಿಂಗಳು, ಇನ್ನು 3 ತಿಂಗಳು ಬೇರೆ ಇರೋದು. 12 ತಿಂಗಳ ಡಿಲಿವರಿ ಆಗ್ಲೇಬೇಕದು. ಮತ್ತೆ ಯಾಕೆ ಮತ್ತೆ ಹೆಣ್ಮಕ್ಳಿಗೆ ಸಿಗ್ತಾ ಇಲ್ಲ, ಮತ್ತೆ ಪಕ್ಷ ಸಿಗ್ತಾ ಇಲ್ಲ. ಅದು ಟೈಮ್ ಬಂದೈತಿ, ಮತ್ತೆ ನಮ್ ಸರ್ಕಾರ ಬರ್ತೈತಿ, ನಮ್ ಕೆಲ್ಸಗಳು ಆಗ್ತಾವ ಆಗ್ಲಿ. ಇವತ್ತು ಬಹಳಷ್ಟು ನಮ್ಮ ಇದೇ ಸ್ಟೇಷನ್ ಎಷ್ಟು ಕೇಸ್ ಆಗಿ ಅಂತ ಪಟ್ಟಿ ಕೊಟ್ಟಾರ. ಇವತ್ತು ಇರೋದು PSI ಒಬ್ಬ ಚೀಫ್ ಆಫೀಸರ್ ನಮ್ಮ ಕಾರ್ಯಕರ್ತರು ಇವತ್ತು ನಾವು ಫಾರ್ಮ್ 9-3 ಕೇಳ್ಬೇಕಾದ್ರೆ ಅಲ್ಲಿ ಚೇರ್ಸ್ ಅವ್ರಿಗೆ ಕುಂತು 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 ನಮ್ಮ ಕಾರ್ಯಕರ್ತರು, ನಮ್ಮ ಸದಸ್ಯರು ಆ ಪರಿಸ್ಥಿತಿ ಇವತ್ತು ಮಂತ್ರಿ ಮಾಡ್ಯಾರ. ಅದಕ್ಕಾಗಿ ಮುಂದಿನ ದಿನ ಯಾರು ಅಧಿಕಾರಿಗಳು ಮಾತ್ರ 3 ತಿಂಗಳು ಟೈಮ್, ಆ 4ನೇ ತಿಂಗಳಾಗ ನಮ್ಮ ಅಧಿಕಾರ ಬರ್ತೈತಿ. ನಮ್ಮ ಅಧಿಕಾರಿಗಳು ನಾವು ಆಕ್ಷೇಪ ನಿಮ್ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ಕೊಂಡು ಮಾತು ಮಾಡ್ತೀವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.